ಏನೋ ಇನ್ನು ಎರಡು ವರ್ಷ ಐತೆ, ಎರಡು ವರ್ಷ ಐತೆ, ಹೆಂಗೋ ತಳ್ಕೊಂಡು ಹೊಲ್ಟೋಗ್ಬಿಡಿ. ಆಮೇಲೆ ಎರಡು ವರ್ಷ ಆದಮೇಲೆ ನಿಮ್ಗೆ ಶುರು ಆಗ್ತತೆ ಮಾರಿ ಹಬ್ಬ ನಿಮ್ಗೂ. ಸ್ವತಃ d k shivakumar ಅವರು ಸದನದಲ್ಲಿ ನಮಸ್ತೆ ಸದಾ ವತ್ಸಲೆ ಮಾತೃಭೂಮೆ ಅಂತ ಹೇಳಿ ಅವ್ರು ಸದನದಲ್ಲಿ ಹೇಳಿದ್ದಾರೆ. ನಾನು ಕೇಳಿದೆ, ನೀವು ನೀವು ಚಡ್ಡಿ ಹಾಕಿದ್ದೀರಲ್ಲ ಚಿಕ್ಕ ವಯಸ್ಸಲ್ಲಿ ಅಂತ. ಹೌದು ಅಂತೇಳಿ ಪ್ರಾರ್ಥನೆ ಹೇಳಿದ್ದಾರೆ. ಹಂಗಾರೆ ಡಿ ಕೆ ಶಿವಕುಮಾರ್ಗೆ ಏನು ಮಾಡ್ತೀರಾ ಈಗ ನೀವು ಹೇಳಿ? ಡಿ ಕೆ ಶಿವಕುಮಾರು ಚಡ್ಡಿ ಹಾಕಿದ್ದೀನಿ ಅಂತ ಒಪ್ಕೊಂಡ್ರು, ನಮಸ್ತೆ ಸದಾ ವತ್ಸಲೆ ಹಾಡು ಹೇಳಿದ್ರು, ಅವ್ರನ್ನೇನು ಮಾಡ್ತೀರಾ? ಹೇಳ್ದಲ್ಲ, ನಿಮ್ಗೇನ ತಾಕತ್ತಿದ್ರೆ ಮಾಡ್ರಿ ನೋಡೋಣ, ಮಾಡ್ರಿ. ನಾಳೆ ಮಾಡ್ತೀರಾ? ಈ ಮಾಡ್ತೀರಾ? ಇವತ್ತೇ ಮಾಡಿ. ನಾನು ನಾಳೆ ನಾಡ್ದು ಬೇಡ, ಇನ್ನೊಂದು ತಿಂಗಳು ದಮ್ಮಿದ್ರೆ ಇವತ್ತೇ ಮಾಡಿ, ತಾಕತ್ತಿದ್ರೆ ಇವತ್ತೇ ಮಾಡಿ ನೋಡೋಣ. ಅವಾಗ ನಾನು ಮೆಚ್ತೀನಿ ನಿಮ್ಮನ್ನ. ನಿಮ್ಮ ಕೈಲೇ ಇನ್ನು ಏನೂ ಇಲ್ಲ ರೀ, ಅಧಿಕಾರನೇ ಇಲ್ಲ ನಿಮಗೆ. ನಿಮ್ಗೆ ವಜಾ ಮಾಡೋ ಇದಿಲ್ಲ, ಅಧಿಕಾರ ಇಲ್ಲ ನಿಮಗೆ. ನಿಷೇಧ ಮಾಡೋ ಅಧಿಕಾರನೂ ನಿಮ್ಮ ಹತ್ರ ಇಲ್ಲ. ಸುಮ್ಮನೆ ಗಂಟೆ ಅಳ್ಳಾಡಿಸ್ತಾ ಇದ್ದೀರಷ್ಟೇ, ಗಳಗಡ ಗಳ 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 ಅಂತ ಗಂಟೆ ಅಳ್ಳಾಡಿಸ್ತಾ ಇದ್ದೀರಷ್ಟೇ. ನಿಮ್ಗೆ ಅಧಿಕಾರ ಇದೆಯಾ ಮಾಡೋಕ್ಕೆ? ಅಧಿಕಾರನೇ ಇಲ್ಲ ನಿಮಗೆ. ಅಧಿಕಾರ ಇಲ್ಲದೆ ಮಾತಾಡೋವಂಥ ಚಟ ನಿಮ್ಗಷ್ಟೇ. ಕಾಂಗ್ರೆಸ್ಸಿನ ಭಾಳ ನಾಯಕರುಗಳು ಯಾರ್ಯಾರು ದೊಡ್ಡ ದೊಡ್ಡ ನಾಯಕರು ಇದ್ದಾರೋ ಅವರೆಲ್ಲ ಒಂದ್ಸರಿ ಆರ್ ಎಸ್ ಎಸ್ಗೆ ಹೋಗಿ ಬಂದವರೇ ಎಲ್ಲರೂ. ಆರ್ ಎಸ್ ಎಸ್ ಬಗ್ಗೆ ಮಾತಾಡುವಂಥ ನೈತಿಕ ಅಧಿಕಾರ ಐವತ್ತ ಆರು ದೇಶದಲ್ಲಿದೆ ರೀ. ಐವತ್ತಾರು ದೇಶದಲ್ಲಿ ನಿಮ್ಮ ಎಮ್ ಎಲ್ ಎಗಳು ಎಷ್ಟು ಇದ್ದಾರೆ ಲೆಕ್ಕ ಹಾಕೊಳ್ರಿ. ನಿಮ್ಮ ಎಮ್ ಎಲ್ ಎಗಳು ದೇಶದಲ್ಲಿ ಎಷ್ಟು ಜನ ಇದ್ದಾರೆ? ಎರಡು ರಾಜ್ಯ ಬಿಟ್ಟರೆ ಇನ್ಯಾವುದೂ ಇಲ್ಲ, ಅಲ್ಲೂ ಗತಿ ಇಲ್ಲ ನಿಮಗೆ. ಎಷ್ಟು ಜನ ಎಂ ಪಿಗಳಿದ್ದೀರಾ ನೀವು? ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಇಕ್ಕಿದ್ರು. ಎಷ್ಟು ಜನ ಎಂ ಪಿಗಳಿದ್ದೀರಾ? ಎಷ್ಟು ಜನ ಬಿ ಜೆ ಪಿ ಎಷ್ಟು ಜನ ಇದೆ ದೇಶದಲ್ಲಿ? M M L A M P ಎಷ್ಟು ಜನ ಮುಖ್ಯಮಂತ್ರಿ ಇದ್ದಾರೆ? ಮುಟ್ಟಕ್ಕಾಗುತ್ತಾ ನೀವು? ಮುಟ್ಟಿದ್ರೆ ಹಂಗೆ ಭಸ್ಮ ಆಗೋತೀರಾ.